ಮೈಸೂರಿನ ಉದಯಗಿರಿಯಲ್ಲಿ ಕಲ್ಲು ತೂರಾಟ ಪ್ರಕರಣ, ಕಲ್ಲು ಎಸೆಯುವಂತ ಎಕ್ಸ್ಕ್ಲೂಸಿವ್ ದೃಶ್ಯ ಸಿಸಿಟಿವಿಯಲ್ಲಿನ ದೃಶ್ಯ TV5ಗೆ ಲಭ್ಯ ಆಗಿದೆ. ಕಲ್ಲೆಸೆದಂತ ಆರೋಪಿಗಳೆಲ್ಲ ಠಾಣೆಯ 100 ಮೀಟರ್ ಅಂತರದ ನಿವಾಸಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 90% ಯುವಕರು ಸುಕ್ಕಾ ತಲಾಬ್ ನಿವಾಸಿಗಳು. CCTV ಮೂಲಕ ಆರೋಪಿಗಳನ್ನ ಪತ್ತೆ ಹಚ್ಚುತ್ತಾ ಇದ್ದಾರೆ CCB ಪೊಲೀಸರು. ನಾಪತ್ತೆ ಆಗಿರುವ Amjad, Sikandar, Mukram, Maj, Shail, Faraj, Chand ಬಂಧನಕ್ಕೆ ಬಲೆ ಬೀಸಿರುವಂತಹ CCB ಪೊಲೀಸರು. ಆರೋಪಿಗಳೆಲ್ಲರೂ ಪಂಚರ್ ಶಾಪ್, ಸ್ಕೂಟರ್ ಮೆಕ್ಯಾನಿಕ್ಗಳು ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಚೋದನಕಾರಿ ಭಾಷಣದಿಂದ ಪ್ರೇರಿತವಾಗಿರುವಂತ ಕಲ್ಲೆಸೆದಿರುವಂತ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅಲ್ಲಿ ಪ್ರಚೋದನಕಾರಿ ಭಾಷಣವನ್ನ ಮಾಡಲಾಯಿತು. ಧರ್ಮಗುರು ಅಂತ ಅನ್ನಿಸ್ಕೊಂಡವ್ರು ಯಾರೋ ಪ್ರಚೋದನಕಾರಿ ಭಾಷಣ ಮಾಡಿದ್ರು. ಆ ವಿಡಿಯೋಗಳು ಕೂಡ ಲಭ್ಯವಾಗಿದೆ. ಆ ಭಾಷಣದ ನಂತರವೇ ಈ ಥರ ಎಲ್ಲ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರಿಂದ ಪ್ರೇರೇಪಿತರಾಗಿ ಕಲ್ಲೆಸೆದಿರುವಂಥ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಯಾರ ಮಾತು ಎಷ್ಟು ಕೇಳಬೇಕು ಅಷ್ಟು ಕೇಳಬೇಕು. ಧರ್ಮಗುರುಗಳು ಕಲ್ಲೆಸಿರಿ ಅಂತ ಹೇಳಲಿಕ್ಕೆ ಅಥವಾ ಎಸ್ದು ಬಿಡಿ ಅಂತ ಹೇಳಿದ್ರು ಕೂಡ ನಾವು ಎಲ್ಲಿದ್ದೀವಿ, ಒಬ್ಬ ಉತ್ತಮ ನಾಗರಿಕ ಅಂತ ಅನ್ನಿಸ್ಕೊಂಡು ಕೆಲಸವನ್ನು ಮಾಡಬೇಕು. ಇದರಲ್ಲಿ ಅಪ್ರಾಪ್ತರುಗಳಿದ್ದಾರೆ, ಚಿಕ್ಕ ಚಿಕ್ಕ ವಯಸ್ಸಿನವರಿದ್ದಾರೆ. ಒಂದೊಂದು CCTV ವಿಷುವಲ್ಸ್ಗಳು ಸಿಗ್ತಾ ಇದೆ. ಇದು ಬೇರೆ ಆ್ಯಂಗಲ್ನ CCTV visuals ನೀವು ಗಮನಿಸ್ತಾ ಇದ್ದೀರಾ. ಇಷ್ಟೊತ್ತು ಬೇರೆ ಎದ್ದಿತ್ತು, ಅದರಲ್ಲಿದ್ದವರನ್ನು ಕೂಡ ಕೆಲವರನ್ನು ವಶಕ್ಕೆ ಪಡ್ಕೊಳ್ಳಲಾಗಿದೆ. ಎಲ್ಲ ಕಲ್ಲು ಒಟ್ಟಾಕೊಂಡು ನಿಂತ್ಕೊಳ್ಳೋದು, ಒಮ್ಮೆಲೆ ಎಸೆಯೋದು, ಪೊಲೀಸರು ಬರ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಂಗೆ ಓಡೋಗೋದು, ಇದೇ ಇವರ ಕೆಲಸ. ಸೊ ಈಗ ಕಲ್ಲೆಸೆದವರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಇನ್ನೂ ಒಂದಷ್ಟು ಜನರನ್ನ ವಶಕ್ಕೆ ಪಡೆದುಕೊಳ್ಳುವಂತ ಸಾಧ್ಯತೆಗಳು ಇದೆ. ಪ್ರಚೋದನಕಾರಿ ಭಾಷಣದಿಂದ ಪ್ರೇರೇಪಿತರಾಗಿ ಈ ಥರದ ಕೆಲಸ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸ್ವಂತ ಬುದ್ಧಿ ಅನ್ನೋದು ಜನಗಳಿಗಿರಬೇಕು. ಕಲ್ಲೆಸೆಯೋದು ತಪ್ಪಾ ಸರಿನಾ, ಪೊಲೀಸರ ಮೇಲೆ ಹಲ್ಲೆ ಮಾಡೋದು ತಪ್ಪಾ ಸರಿನಾ, ನಿಮ್ಗಳ ಬುದ್ಧಿ ಇರಬೇಕು. ನಿಮ್ಮ ಕೈಯಲ್ಲಿ ನಿಮ್ಮ ಬುದ್ಧಿ ಇಲ್ಲ, ಬೇರೆಯವ್ರು ಹೇಳಿದ್ ಕೇಳ್ತಾರೆ ಅಂತಂದರೆ ಹಿಂಗಾಗತ್ತೆ. ಅದು ಕೂಡ ಮನೇಲಿ ಇರಬೇಕಾಗಿದ್ದ ಸಣ್ಣ ಸಣ್ಣ ಮಕ್ಕಳು, 12 ವರ್ಷ 13 ವರ್ಷ ಈ ಥರದ ಮಕ್ಕಳುಗಳು ಕೂಡ ಕಲ್ಲು ಎಸೆಯೋದ್ರಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಯೋಚನೆ ಮಾಡಿ. ಅವ್ರಿಗಲ್ಲಿ ಏನಾಗಿದೆ, ಏನು ಸಮಸ್ಯೆ ಆಗಿದೆ, ಅದರ ಅರಿವಿದೆಯೋ ಇಲ್ವೋ ಗೊತ್ತಿಲ್ಲ. ಕಲ್ಲು ಎಸೆಯೋದಕ್ಕೆ ಮಾತ್ರ ಮುಂಚೂಣಿಯಲ್ಲಿದ್ದಾರೆ. ಇನ್ನು ತಾಯಿ ಅನ್ನಿಸ್ಕೊಂಡವರು ಕೂಡ ಮಕ್ಕಳನ್ನ ಇಷ್ಟೊತ್ತಿಗೆ ಹೊರಗಡೆ ಹೋಗ್ಬೇಕಾದ್ರೆ ಯಾಕೆ ಅಂತ ಕೇಳಬೇಕು. ನೋಡಿ ಯಾವ ಥರ ಕಲ್ಲು ಎಸೆದಿದ್ದಾರೆ ಅಂತ. ಅಲ್ಲಿ ಪೊಲೀಸ್ ಜೀಪ್ ಈ ಕಡೆ ಬರ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ ಎಸ್ಕೇಪ್ ಆಗಿದ್ದಾರೆ. ಎಲ್ಲೆಲ್ಲಿ ಮೂಲೆಯಲ್ಲಿ ಕಲ್ಲು ಬಿದ್ದಿತ್ತು ಅದನ್ನೆಲ್ಲ ಎತ್ಕೊಬಂದಿದ್ದಾರೆ. ಬೇಕು ಅಂತಲೇ ಅಟ್ಯಾಕ್ ಮಾಡಿರುವಂಥ ಪ್ರಕರಣ ಇದು. ಸೊ ಈಗ ಆ್ಯಕ್ಷನನ್ನು ತೆಗೆದುಕೊಳ್ಳಲಾಗಿದೆ. 14 ಜನರನ್ನ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗಿದೆ. ಅದರಲ್ಲಿ ಒಬ್ಬ ಅಪ್ರಾಪ್ತ, ಆತನನ್ನು ಇದೀಗ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಇವರೆಲ್ಲರೂ ಈ ಪೊಲೀಸ್ ಠಾಣೆಗೆ 100 ಮೀಟರ್ ಅಂತರದಲ್ಲಿರುವಂಥ ನಿವಾಸಿಗಳು. ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಒಗ್ಗಟ್ಟಾಗಿ ಹೋಗಬೇಕು, ಹೋರಾಟ ಮಾಡಬೇಕು, ಪ್ರತಿಭಟನೆ ಮಾಡಬೇಕು, ಕೊನೆ ಕಲ್ಲು ಎಸಿಬೇಕು, ಎಲ್ಲ ಮಾತಾಡ್ಕೊಂಡೇ ಹೋಗಿ ಮಾಡಿರುವಂಥ ಘಟನೆ ಇದು. ಯಾವುದೇ ಪ್ರತಿಭಟನೆಗಳು ಹೀಗಾಗಲ್ಲ. ಆದರೆ ಈ ಥರದ್ದು ಪ್ರಕರಣದಲ್ಲಿ ಕಲ್ಲುಗಳು ಅದೆಲ್ಲಿಂದ ಬಂದ್ಬಿಡ್ತಾವೋ, ಅದು ಹೆಂಗೆ ಇಷ್ಟು ಜನ ಒಂದಾಗ್ಬಿಟ್ಟು ಒಮ್ಮೆಲೆ ಅಟ್ಯಾಕ್ ಮಾಡ್ತಾರೋ ಅದೇ ಕುತೂಹಲ.